ಪ್ರತಿದಿನ ಹಲವು ರೀತಿಯಾದಂಥ ಅನುಮಾನಗಳು ವ್ಯಕ್ತ ಆಗ್ತಾಯಿದೆ ಇದನ್ನು ಗೃಹ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಸ್ಪಷ್ಟಪಡಿಸಬೇಕಾದಂಥ ಅನಿವಾರ್ಯತೆ ಇದೆ ಮೊದಲನೇದು ಈ ಶರಣಾಗತಿಯ ಪ್ರಕ್ರಿಯೆಗಳು ಹೇಗೆ ನಡೀತು ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ ಕೂಡಲೇ ಕಾಡ್ನಲ್ಲಿದ್ದಂಥ ನಕ್ಸಲರಿಗೆ ಆ ಟ್ವೀಟ್ ಹೇಗೆ ತಲುಪ್ತು ಹದಿನೈದು ದಿನದ ಅವಧಿಯಲ್ಲಿ ಶರಣಾಗ್ತಾರೆ ಅಂತಂದರೆ ಇದೊಂದು ರೀತಿಯಾದಂತಹ ನಾಟಕೀಯವಾದಂತಹ ಸ್ಟೇಜ್ ನಲ್ಲಿ ಆದಂತ ರೀತಿಯಲ್ಲಿ ಕಾಣ್ತಾ ಇದೆ ಶರಣಾಗತಿಯಾದಂತಹ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನು ಯಾವುದನ್ನು ಕೂಡ ವಶಪಡಿಸಿಕೊಂಡಿಲ್ಲ ಈ ಶಸ್ತ್ರಾಸ್ತ್ರಗಳನ್ನು ನಕ್ಸಲರು ಯಾವ ಅರ್ಬನ್ ನಕ್ಸಲರ ಮನೆಯಲ್ಲಿ ಬಚ್ಚಿಟ್ಟಿದ್ದಾರೆ ಈ ರೀತಿಯಾದಂತಹ ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇದೆ ನೆನ್ನೆ ಮೊನ್ನೆ ಪತ್ರಿಕೆಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಕ್ಸಲರ ಎನ್ಕೌಂಟ್ರಿಗೆ ಬಲಿಯಾದಂಥ ಬಲಿಯಾದಂತಹ ವಿಕ್ರಮಗೌಡನ ಸುಳಿದಾಡ್ತಾ ಇದೆ ಆತ ಅದರಲ್ಲಿ ನಾನು ಶರಣಾಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಆತ ಶರಣಾಗೋದಿಲ್ಲ ಅಂತಂದಾಗ ಆತನನ್ನು ಹತ್ಯೆ ಮಾಡಿ ನಂತರ ಇವರನ್ನು ಶರಣಾಗತಿಗೊಳಿಸಲಾಯಿತು ಈ ರೀತಿ ಹಲವು ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇವತ್ತು ಸ್ಪಷ್ಟಪಡಿಸಬೇಕಾಗಿದೆ ರಾಜ್ಯ ನಕ್ಸಲ್ ಮುಕ್ತ ಆಗ್ತಾ ಇದೆ ಅನ್ನೋದು ನಾನು ಸ್ವಾಗತಿಸ್ತೇನೆ ಇದನ್ನು ಎ ಎನ್ ಎಫ್ ಇದನ್ನು ಪೊಲೀಸ್ ಮಹಾನಿರ್ದೇಶಕರು ಒಪ್ಕೊಳ್ತಾರೆ ಇವೆಲ್ಲವೂ ಕೂಡ ಸ್ಪಷ್ಟಪಡಿಸಬೇಕಾಗಿರುವಂಥದ್ದು ಎರಡನೇದು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮೂರು ಜಿಲ್ಲೆಗಳಲ್ಲಿ ಅದು ಉಡುಪಿ ಜಿಲ್ಲೆ ಇರ್ಬೋದು ಶಿವಮೊಗ್ಗ ಜಿಲ್ಲೆ ಇರ್ಬೋದು ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು ಈ ಮೂರು ಜಿಲ್ಲೆಗಳಲ್ಲಿ ಅರಣ್ಯ ಪುನರ್ವಸತಿಗೋಸ್ಕರ ಅರ್ಜಿ ಹಾಕದಂಥ ನೂರಾರು ಕುಟುಂಬಗಳು ಇವತ್ತಿಗೂ ಕೂಡ ಅಲ್ದಾಡ್ತಾ ಇದೆ ಅವರಿಗೆ ಪ್ಯಾಕೇಜನ್ನು ಈ ಸರ್ಕಾರ ಎರಡು ವರ್ಷದಲ್ಲಿ ಒಬ್ಬರೂ ಕೂಡ ಪುನರ್ವಸತಿಗೆ ಇವತ್ತು ಯಾರೂ ಕೂಡ ಬರಲಿಲ್ಲ ಹಣವನ್ನು ಬಿಡುಗಡೆ ಮಾಡಲೇ ಇಲ್ಲ ಈ ಸರ್ಕಾರ ಈ ವರ್ಷದಲ್ಲಿ ಎಷ್ಟು ಹಣವನ್ನು ಇಟ್ಟಿದೆ ಕಳೆದ ಎರಡು ವರ್ಷ ಎಷ್ಟು ಬಜೆಟನ್ನು ಇಟ್ಟಿದ್ರಿ ಪುನರ್ವಸತಿಗೆ ಪ್ಯಾಕೇಜನ್ನು ಕೊಡದಲೇ ಇರುವಂಥ ಸರ್ಕಾರ ನಕ್ಸಲರಿಗೆ ಪ್ಯಾಕೇಜನ್ನು ಕೊಡಲಿಕ್ಕೆ ಯಾಕೆ ಆತುರತೆಯನ್ನು ವ್ಯಕ್ತ ಮಾಡ್ತಾ ಇದೆ ಇವೆಲ್ಲವೂ ಕೂಡ ಸಾರ್ವಜನಿಕವಾಗಿ ಎದ್ದಿರುವಂಥ ಪ್ರಶ್ನೆಗಳು ಇದನ್ನು ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಬೇಕು ಅಂತೇಳಿ ನಾನು ಆಗ್ರಹಿಸಿದೆ ಇದು ಒಂದು ರೀತಿ ನಾನು ಮೊನ್ನೆನೂ ಹೇಳಿದ್ದೇನೆ ಕಾಡ್ನಲ್ಲಿರುವಂಥ ನಕ್ಸಲರನ್ನು ನಾಡ ನಕ್ಸಲರನ್ನಾಗಿ ಮಾಡುವಂಥ ಪ್ಯಾಕೇಜ್ ಇದೆ ಇವತ್ತು ಅರ್ಬನ್ ನಕ್ಸಲ್ರು ದೇಶದ ದೇಶಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ತಟ್ಟಿ ಯಾರ್ದು ಅಂತ ಕೇಳಿದರೆ ನಗರ ನಕ್ಸಲ್ರಿದೆ ನಗರ ಅರ್ಬನ್ ನಕ್ಸಲ್ರಿದೆ ಹಾಗಾಗಿ ಸರ್ಕಾರ ಅರ್ಬನ್ ನಕ್ಸಲರ ಅಂತ ಕೆಲಸ ಮಾಡ್ತಾ ಇದೆ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ ಮುಖ್ಯಮಂತ್ರಿಗಳು ಅರ್ಬನ್ ನಕ್ಸಲರ ಕುರಿತಂತೆ ಮೃದು ಧೋರಣೆಯನ್ನು ಕೈಬಿಟ್ಟು ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ಇವತ್ತು ಇಡಬೇಕು ತಮ್ಮ ಯಾವ ಗಾಂಧಿವಾದ ಇತ್ಯಾದಿ ವಾದಗಳನ್ನು ಅವರು ಮುಂದಾಡ್ತಾ ಇದ್ರು ರಾಜಕೀಯದ ಕೊನೆಯ ದಿನಗಳಲ್ಲಿ ಅವರು ಮಾವೋವಾದಿ ಲಕ್ಷ ಮಾವೋವಾದಿಗೆ ತೆರಳುತ್ತಾ ಇರುವಂಥದ್ದು ಅವರ ವಿಚಾರ ಅವರ ಧೋರಣೆಗಳು ಯಾವ ರೀತಿ ಬದಲಾಗ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ ಅಲ್ಲ ನಾನು ಎನ್ ಎಫ್ ಕಂಟಿನ್ಯೂ ಆಗಬೇಕು ಅಂತ ಹೇಳ್ತಾ ಇಲ್ಲ ಆದರೆ ಈ ಪ್ರಕ್ರಿಯೆ ಸರಿಯಾಗಲಿಲ್ಲ ಅನ್ನುವಂಥದ್ದು ಮಾತ್ರ ನನ್ನ ವಾದ ನಕ್ಸಲರ ಶರಣಾಗತಿಯ ಪ್ರಕ್ರಿಯೆಗಳು ಸರಿಯಾಗಲಿಲ್ಲ ಇದು ಹಲವು ರೀತಿಯಾದಂಥ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ವಿಕ್ರಮಗೌಡನ ಹತ್ಯೆ ಅದಾದ ನಂತರ ಮುಖ್ಯಮಂತ್ರಿಗಳ ಟ್ವೀಟು ಅದಾದ ನಂತರ ಶರಣಾಗತಿ ಇದು ಇದು ಮೂರೂ ಕೂಡ ಒಂದು ರೀತಿಯ ಅನುಮಾನದ ಅನುಮಾನಗಳನ್ನು ವ್ಯಕ್ತ ಆಗ್ತಾ ಇರುವಂಥದ್ದು ಮತ್ತು ಇದರ ಸಂಪೂರ್ಣವಾಗಿ ಅರ್ಬನ್ ನಕ್ಸಲ್ರು ಮುಖ್ಯಮಂತ್ರಿಗಳ ಕಚೇರಿಯನ್ನು ಆವರಿಸಿಕೊಂಡಿರುವಂಥದ್ದು ರಾಜ್ಯದ ದೃಷ್ಟಿಯಿಂದ ಒಳಿತಾಗೋದಿಲ್ಲ ಮುಖ್ಯಮಂತ್ರಿಗಳ ಕಚೇರಿ ಕೃಷ್ಣ ಕಚೇರಿ ಮುಖ್ಯಮಂತ್ರಿಗಳ ಕಚೇರಿಯಾಗಿ ಇರಬೇಕು ಇದು ಅರ್ಬನ್ ನಕ್ಸಲ್ರ ಕಚೇರಿಯಾಗಿ ಪರಿವರ್ತನೆ ಆಗಬಾರ್ದು ಮುಖ್ಯಮಂತ್ರಿಗಳ ವಿವೇಚನೆ ಮುಖ್ಯಮಂತ್ರಿಗಳ ಆಲೋಚನೆ ಮುಖ್ಯಮಂತ್ರಿಗಳ ಚಟುವಟಿಕೆ ಮುಖ್ಯಮಂತ್ರಿಗಳ ಚಿಂತನೆ ಮುಖ್ಯಮಂತ್ರಿಗಳ ನಿರ್ಧಾರ ಇದೆಲ್ಲದೂ ಕೂಡ ಮುಖ್ಯಮಂತ್ರಿಗಳಾಗಬೇಕೇ ವಿನ ಅರ್ಬನ್ ಆಗಬಾರ್ದು ಅನ್ನುವಂಥದ್ದು ನಮ್ದು ಆಗ್ರಹ ಅಷ್ಟೆ